ನಮಸ್ಕಾರ ಎಲ್ಲರಿಗೂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಅಕ್ಷತಾ ಕಿಚನಲ್ಲಿ ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮಕ್ಕೆ ಬರ್ತಾ ಇರೋರು ಸಾಕ್ಷಾತ್ ಗೌರಿನೇ ಕರೆಸಿದ್ದೀವಿ. ನೋಡಿ, ಊಟ ಎಲ್ಲ ನಾವು ಅವರಿಗೆ ರೆಡಿ ಮಾಡಿ ಇಟ್ಟಿದ್ದೀವಿ. ಬಿಸಿ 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 ಬಾಳೆಕಾಯಿ ಬಜ್ಜಿ ಹಾಕಕ್ಕೆ ನಾನಂತೂ ಕಾತುರದಿಂದ ಕಾಯ್ತಾ ಇದ್ದೀನಿ. ಚಕ್ಕಾಲೀಸ್ ಅವರ ಸೂರ್ಯಕಾಂತಿ ಎಣ್ಣೆನ ನಾನು ಬಳಸ್ತಾ ಇದ್ದೀನಿ. ಅವರನ್ನ ನಾವು welcome ಮಾಡ್ತಿರೋದು ನಮ್ಮ ಸೌಭಾಗ್ಯ. Welcome Jayashree S Raj. Welcome welcome to Akshatha kitchen.
Thank you, thank you so much.
ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಇಪ್ಪತ್ತೈದನೇ ವರ್ಷಕ್ಕೆ ನೀವು ಕಾಲಿಟ್ಟಿದ್ದೀರಾ ಚಿತ್ರರಂಗದಲ್ಲಿ.
Thank you.
Congratulations.
Thank you, thank you so much. Thank you Akshu, thank you.
Congratulations ಅಕ್ಕ. ಬನ್ನಿ,
ನನಗೆ ನೆನಪಿರಲ್ಲ ಆ್ಯಕ್ಚುಲಿ ಇದೆಲ್ಲ.
ಒಂದು ಸಣ್ಣ ಸೆಲೆಬ್ರೇಷನ್ ಮಾಡಿ ಊಟ ಮಾಡೋಣ.
So sweet.
ಹಬ್ಬನೂ ಹೌದು, ಇವತ್ತೊಂದು ಸುಂದರ, ಇದು ಒಂದು ಹಬ್ಬ.
ಅದು ಒಂದು ಹಬ್ಬ, ಇದು ಒಂದು ಹಬ್ಬ. ಹ್ಮ್ ಹ್ಮ್
ಅಕ್ಕ, ನಿಮ್ಮ ಲೈಫು ಹೇಗಿದೆ ಅನ್ನೋದನ್ನ ಒಂದು ನಿಮಿಷದಲ್ಲಿ ಹೇಳಿ ಮುಗಿಸ್ಬೋದಾ?
ಒಬ್ಬಟ್ಟು ಮಾಡೋ ಪ್ರೋಸೆಸ್ ಥರ ಇದೆ.